ಹೇಳಿ ವುಮೆನ್ಸ್ ಬಗ್ಗೆ ಅವಾರ್ಡ್ಸ್.
ನಾನು ಹೇಳಿದ್ನಲ್ಲ, ಯಾವಾಗಲೂ ನನಗೆ dk shivakumar ಮಗಳಂತ ರೆಕಗ್ನೈಸ್ ಮಾಡ್ತಾರೆ. ಬಟ್ ನಂಗೆ ಈ ಅವಾರ್ಡ್ ಸಿಕ್ಕಿರೋದು ನನ್ನ ತಾಯಿ ಉಷಾ ಶಿವಕುಮಾರಿಂದ. ಯಾಕೆಂದರೆ ಅವ್ರು ಯಾವಾಗಲೂ ನಂಗೆ ಚಿಕ್ಕ ವಯಸ್ಸಿಂದನೂ ಹೇಳ್ತಾ ಇದ್ರು, ಸೇಯಿಂಗ್ that ದುಡ್ಡು ಒಂದು ಕಡೆ ಆದರೆ ಎಜುಕೇಷನ್ ಯಾರು ನಿನ್ನ ಕೈಲಿ ಕಿತ್ಕೊಳ್ಳೋಕ್ಕಾಗಲ್ಲ, ಎಷ್ಟಾಗುತ್ತೆ ಅಷ್ಟು ಕಷ್ಟಪಟ್ಟು ಓದು ಅಂತ. ಇವತ್ತು ನಂಗೆ ನನ್ನ ತಂದೆ ತಾಯಿ ಒಂದು ಅವಕಾಶ ಕೊಟ್ಟಿದ್ದಾರೆ ಎಜುಕೇಷನಲ್ಲಿ ಒಂದು ಅಷ್ಟು ಜನ ಮಕ್ಕಳಿಗೆ ಸ್ಫೂರ್ತಿ ತುಂಬಕ್ಕೆ. ಸೊ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ನಾನು ಯಾವತ್ತೂ ನಾನೇನು ಮಾಡ್ತಾ ಇದ್ದೀನಿ ಅಂತ ತಿರುಗಿ ನೋಡ್ದವಳಲ್ಲ, ಸುಮ್ಮನೆ ಮಾಡ್ಕೊಂಡು ಹೋಗ್ತಾನೆ ಬಂದಿದ್ದೀನಿ ಈ 7 ವರ್ಷ. ಬಟ್ ಜನ ರೆಕಗ್ನೈಸ್ ಮಾಡಿ, ಓಕೆ ಇವಳಿಗೂ ಏನೋ ಒಂದು ಟ್ಯಾಲೆಂಟ್ ಇದೆ, ಇವಳು ನಾವು ರೆಕಗ್ನೈಸ್ ಮಾಡಬೇಕು ಅಂತ ಸ್ಫೂರ್ತಿ ನನಗೆ ಅಂತಲ್ಲ, ಎಷ್ಟೋ ಜನ ಹೆಣ್ಮಕ್ಳಿಗೆ ಸ್ಫೂರ್ತಿ ತುಂಬ್ತಿದ್ದಾರೆ. ಸೊ ಅವ್ರ ಹೆಸರಂಗೆ ನಮ್ಮೆಲ್ಲರಿಗೂ ಸ್ಫೂರ್ತಿ ತುಂಬ್ತಾ ನಮಗೂ ಒಂದು ಕಾನ್ಫಿಡೆನ್ಸ್ ಆಗಿ ನಮಗೆ ಇನ್ನೂ ಹೆಚ್ಚಾಗಿ ನಾವು ಇನ್ಫ್ಲೂಯೆನ್ಸ್ ಮಾಡಬೇಕು, ಅವ್ರು ಮೋಟಿವೇಟ್ ಮಾಡಬೇಕು, ಅವ್ರು ಇನ್ಸ್ಪೈರ್ ಮಾಡಬೇಕು ಜನನ್ನ ಅಂತ ಇವತ್ತು ನನ್ಗೆ ಅನಿಸ್ತಾ ಇದೆ. ಸೊ ಇವತ್ತು ನನಗೆ ಅವಾರ್ಡ್ ಸಿಕ್ಕಿರೋದ್ರ ಖುಷಿ ಒಂದೇ ಅಲ್ಲ, ಎಕ್ಸ್ಟ್ರಾ ಜವಾಬ್ದಾರಿ ಬಂದಂಗೆ ಆಗಿದೆ. ಯಾಕೆಂದರೆ ಈ ಅವಾರ್ಡ್ ತಕ್ಕನಂತೆ ನಾವಿನ್ನ ಮುಂದಕ್ಕೂ ಹೋಗ್ತಾ ಇರಬೇಕಲ್ಲ. So thank you so much to the Karnataka Women Achievers team and all the people who made this possible. Thank you so much.